ಮಹಾರಾಷ್ಟ್ರ ಸಿಎಂ ಅವರು ಸರ್ಕಾರ ಬದಲಾವಣೆ ಮಾಡಕ್ ಮುಂದಾಗಿದ್ದಾರೆ. ಮಹಾರಾಷ್ಟ್ರ ಸಿಎಂ ಬದಲಾವಣೆ ಮಾಡ್ತಂತ ಹೇಳಿದ್ರು.
ಹಾ ಹಾ ಸರ್, ಈಗ ನೋಡಿ ಬಿಜೆಪಿ ಅವರಿಗೆ ಸ್ವಂತ ಗೆದ್ದು ಉದಾಹರಣೆಗಳು ಇಲ್ಲ. ಆದ್ರೆ ಈ ಸತಿ ಕರ್ನಾಟಕ ರಾಜ್ಯದೊಳಗ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಯಾಕಂದ್ರೆ ಬಿಜೆಪಿಯವರು ಸುಳ್ಳುಗಾರರು ಅಂತ ಈ ರಾಜ್ಯದಾಗ ಅಷ್ಟೇ ಅಲ್ಲ, ಈ ದೇಶದಾಗ ಗೊತ್ತಾಗಿದೆ. ಸುಳ್ಳು ಹೇಳೋದ್ರಾಗ ನಿಸ್ಸೀಮರು ಅಂತಂದು. ಯಾಕಂದ್ರೆ ನಾನೇ ಒಂದು ಸತ್ಯ ಉದಾಹರಣೆ, ನಾನೇ ಒಬ್ಬ ಲೈವ್. ಅವರು ಸರ್ಕಾರ ಮಾಡೋ ಹೊತ್ನ್ಯಾಗ ಏನ್ ಬೇಕಾದ್ರೂ ಸುಳ್ಳು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾರೆ, ಆಮೇಲೆ ಯಾವುದೋ ಆಸೆ ಈಡೇರ್ಸಗಲ್ಲ. ಹಿಂಗಾಗಿ ಯಾವ ಶಾಸಕರಾಗ್ಲಿ, ಅದು ಮತ್ತೆ ನಮ್ಮ ಪಕ್ಷದ ಶಾಸಕರು ಹೋಗಂತ ಪ್ರಶ್ನೆನೇ ಇಲ್ಲ. ಹಗಲುಗನಸು ಕಾಣೋದನ್ನ ಬಿಡ್ಲಿ ಬಿಜೆಪಿ ಅವರು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಆಗಂತ ಪ್ರಶ್ನೆ ಇಲ್ಲ. ಶಿಂದೆ ಹೇಳಿದ್ರು ಅಷ್ಟೇ, ಮೋದಿ ಹೇಳಿದ್ರು ಅಷ್ಟೇ, ಇನ್ನೊಬ್ರು ಹೇಳಿದ್ರು ಅಷ್ಟೇ.
ಅಲ್ಲ ಸರ್, ಈ ಹಿಂದೆ ಜಗದೀಶ್ ಶೆಟ್ಟರು ನಿಮ್ ಪಕ್ಷಕ್ಕೆ ಬಂದ್ರು, ಈಗ ಹೊಸವ್ರು ಮತ್ತೆ ಬರ್ತಾ ಇದ್ದಾರೆ. ಅವ್ರು ಮತ್ತೆ ನಿಮ್ ಪಕ್ಷ ಬಿಟ್ಟು ಹೋಗೋ ಕಾರಣ ಸರ್?
ಸರಿ, ಈಗ ಆ ಪಕ್ಷಕ್ಕೆ ಬರ್ತಾರ ಹೋಗ್ತಾರ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸೋಣ ಅನ್ನೋ ಜಗದೀಶ್ ಶೆಟ್ಟರ್ ಬಗ್ಗೆ ನಾವಿನ್ನು ನಮ್ಗೆ ಏನು ಅಂತ ಟೆನ್ಷನ್ ತಗೊಳಂತ ಅವಶ್ಯಕತೆ ಇಲ್ಲ. ಬಂದವ್ರನ್ನ ಪ್ರೀತಿ ವಿಶ್ವಾಸದಿಂದ ಸ್ವೀಕಾರ ಮಾಡ್ತೀವಿ, ಅವ್ರಿಗೆ ಪಕ್ಷ ಗೌರವ ಕೊಡ್ತೈತೆ, ಆ ಗೌರವದಿಂದ ಇರಂತ. ಯಾಕಂದ್ರೆ ಜಗದೀಶ್ ಶೆಟ್ಟರಿಗೆ ಗೌರವ ಕೊಟ್ಟಿವಿ, ವಿಧಾನ ಪರಿಷತ್ ಮೆಂಬರ್ ಮಾಡಿದ್ವಿ, ಅವ್ರಿಗೆ ಪಾರ್ಟಿ ಟಿಕೆಟ್ ಕೊಡ್ತು, ಕೊಟ್ಟ ಮೇಲೆ ಹೋದ್ರಂದ್ರೆ ಏನ್ ಮಾಡೋಕ್ಕಾಗತ್ತೋ? ಅವ್ರು ಹೋಗೋರ್ನ ಯಾರನ್ನೂ ಬೇಡ ಅನ್ನೋಕಲ್ಲ, ಬರೋರ್ನ ಯಾರನ್ನೂ ಬೇಡ ಅನ್ನೋಕ್ಕಾಗಲ್ಲ.
ಸರ್, ಈಗ ಒಂದು ತಿಂಗಳ ಅಂತರದಲ್ಲಿ ಹುಬ್ಬಳ್ಳಿಯಲ್ಲಿ ಎರಡು ಕೊಲೆಗಳಾಗಿರ್ತಕ್ಕಂಥದ್ದು ಯುವತಿಯರದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಜೋಶಿಯವರು ಬಿಜೆಪಿಯವರು ಕೊಲೆ ಆಗೈತೆ ಅನ್ಗನೇಕ ಬಿಜೆಪಿ ಗೌರ್ಮೆಂಟ್ನಾಗ ಕೊಲೆ ಆಗಿಲ್ಲ. ನಾವು ಹೇಳ್ತಾ ಇರೋದು ಇಂಥದನ್ನ ನಾವು ಖಂಡಿಸ್ತೀವಿ, ಅದ್ರ ಮೇಲೆ ಕ್ರಮ ವಹಿಸ್ತೀವಿ. ಯಾರು ತಪ್ಪು ಮಾಡಿದ್ರೆ ಇದು ಆಗ್ಬಾರ್ದಾಗಿತ್ತು. ಇದು ಎರಡನೇದ್ದು. ನೇಹ ನೊಂದಾಯ್ತು, ಇವತ್ತು ಅಂಜಲಿ ಅವ್ರದ್ದು ಇದಾದಂಥದ್ದು. ಇದು ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ಎತ್ತಂಥವ್ರಿಗೆ ಕಷ್ಟದ ಕೆಲಸ. ಕಾಲೇಜ್ಗೆ ಹೋಗುವಂಥ ಪರಿಸ್ಥಿತಿ ಒಳಗೆ ಈಗ ಅವ್ರಿಗೆ ಎಂಥ ದುಷ್ಟತನಕ್ಕೆ ಇಳಿದಿದ್ದಾರೆ ಅಂತಂದ್ರೆ ಕೆಲವೊಂದಿಷ್ಟು ಜನ ಆ ದುಷ್ಟರಿಗೆ ಮಟ್ಟ ಹಾಕುವಂಥ ಕೆಲಸ ಸರ್ಕಾರದೊಳಗೆ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಹೋಮ್ ಮಿನಿಸ್ಟ್ರು ಮಾತಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸಭೆ ಮಾಡಿದ್ದಾರೆ. ಅದ್ರ ಬಗ್ಗೆ ಭಾಳ ಡೀಪಾಗಿ ಚರ್ಚೆಗಳಾಗಿದ್ದಾವೆ. ಅದು ಹುಬ್ಳಿ ಧಾರವಾಡದೊಳಗೆ ಹೆಚ್ಚು ಇಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಇದಕ್ಕೆ ಗುರುತಿಸಿ ಮಟ್ಟ ಹಾಕಂತ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇಂಥ ಕೃತ್ಯಗಳನ್ನು ಸರ್ಕಾರ ಆಗಲಿ ನಾವಾಗಲಿ ಸಹಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ.
ಈಗ ಅಂಜಲಿ ಕುಟುಂಬದವರು ಮೊದಲೇ ದೂರು ಕೊಟ್ಟಿದ್ರು ಪೊಲೀಸ್ ಠಾಣೆಗೆ. ಅಂಜಲಿ ಕುಟುಂಬದವರು ಮೊದಲೇ ದೂರು ಕೊಟ್ಟಿದ್ರು ಪೊಲೀಸ್ ಠಾಣೆಗೆ. ಆದ್ರೂ ಪೊಲೀಸರು ಕ್ರಮ ಕೈಗೊಂಡಿಲ್ಲ.
ನಾನು ಸರ್, ಈಗ ಯಾರು ಅಂತ ಅಧಿಕಾರಿಗಳ ಕ್ರಮ ತಗೊಂಡಿಲ್ಲ, ಆ ಅಧಿಕಾರಿಗಳ ಮೇಲೂ ಕ್ರಮ ವಹಿಸಿದ್ದಾರೆ, ಈಗಾಗಲೇ ಸಸ್ಪೆಂಡನ್ನು ಮಾಡಿದ್ದಾರೆ. ಸುಮ್ಮ ಬಿಡಕ್ಕಂತೂ ಆಗೋದಿಲ್ಲ. ಸರ್ಕಾರ ಬಹಳ ಚೆನ್ನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ವಿ. ಹಿಂದೆ ಬಿಜೆಪಿ ಸರ್ಕಾರದೊಳಗ ಈ ಕೊಲೆ ಆಗಲಿ ರೇಪ್ಗಳೆಲ್ಲ ಆಗಿಲ್ಲ.
ಆದವು ಈಗ ಒಂದು ನಾನು ಮಾತಾಡ್ತೀನಿ ಸರ್, ಸರ್ ನಾನು ಮಾಡ್ತೀನಿ ಒಂದ್ ಸೆಕೆಂಡ್. ಇವತ್ತ ಬಸವರಾಜ್ ಸರ್, ನಾನು ಹೇಳೋದು ಪೂರಾ ಕಂಪ್ಲೀಟ್ ಕೇಳ್ರಿ. ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅದ್ರ ಬಗ್ಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ರಲ್ಲ, ಇದು ಇಂಥ ದುಷ್ಟರು ಇದ್ದೇ ಇರ್ತಾರ. ಅವ್ರನ್ನ ಮಟ್ಟ ಹಾಕೋ ಕೆಲಸ ಸರ್ಕಾರ ಮಾಡೇ ಮಾಡುತ್ತೆ. ಅವ್ರ ಕಾಲದಾಗೂ ಆಗ್ಯಾವಂತಂದ್ರೆ ಅದು ಒಳ್ಳೇದಂತ ನಾನು ಸಮರ್ಥನೆ ಮಾಡ್ಕೊಳಕತ್ತಿಲ್ಲ. ಎಂತೆಂಥ ಕಾಲದಾಗ ಆಗ್ತಾವ ಅಂಥವ್ರನ್ನ ಹಿಡಿದು ಹಿಡಿದು ಮಟ್ಟ ಹಾಕುವಂಥ ಕೆಲಸ ಆಗ್ತಾ ಇದೆ. ನಮ್ಮ ಕರ್ನಾಟಕ ಪೊಲೀಸ್ ಇದೆ ಅಲ್ಲ, ಬಹಳ ಸ್ಟ್ರಾಂಗ್ ಇದೆ, ನಮ್ಮ ಇಂಟೆಲಿಜೆನ್ಸಿನೂ ಸ್ಟ್ರಾಂಗ್ ಇದೆ. ಅವ್ರು ಬಂದು ಅಂಜಲಿ ಅವರು ಫ್ಯಾಮಿಲಿ ಬಂದು ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟರು ಅಧಿಕಾರಿ ಕ್ರಮ ವಹಿಸಿಲ್ಲ ಅಂತ ಅವ್ರ ಮೇಲೆ ಕ್ರಮನ ವಹಿಸಿದ್ದೀವಿ, ಅವ್ರನ್ನ ಸಸ್ಪೆಂಡ್ ಮಾಡೋಂಥ ಕೆಲಸವನ್ನು ಮಾಡಿದ್ದೀವಿ. ಈಗಾಗಲೇ ಅಂಥವಕ್ಕೆ ನಾವು ಯಾವಾಗಲೂ ಸೊಪ್ಪಾಕಂಥದ್ದಿಲ್ಲ. ಇದು ಆಗಬಾರ್ದು, ನಾವು ಇದನ್ನ ಖಂಡಿಸ್ತೀವಿ. ಇದಕ್ಕೆ ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಸರ್ಕಾರ ನಿಶ್ಚಿತವಾಗ್ಲೂ ಮಾಡ್ತೀವಿ. ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಅಲ್ಲ. ಈಗ ಕೆಲವೊಂದಿಷ್ಟು ಈಗ ಅವ್ರ ಮನೆಗೆ ಬರ್ತಾರೆ ಅಂಥದ್ದೆಲ್ಲ ಮಾಡ್ತಾರೆ ಅಂದ್ರೆ ಇಂಥವ್ರನ್ನೆಲ್ಲ ಐಡೆಂಟಿಫೈ ಮಾಡೋಂಥ ಕೆಲಸ ಸರ್ಕಾರ ಮಾಡುತ್ತೆ, ಅದಕ್ಕೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೀವಿ.
ಕರ್ನಾಟಕ ಪೊಲೀಸ್ ಸ್ಟ್ರಾಂಗ್ ಎಲ್ಲ ಸ್ಟ್ರಾಂಗ್ ಅಂತ ಹೇಳ್ತಾರೆ.
ಸರಿ, ಈಗ ಪ್ರಜ್ವಲ್ ರೇವಣ್ಣವ್ರನ್ನ ಕರ್ಕೊಂಬರ್ಬೇಕಾಗಿದ್ದು ಕೇಂದ್ರ ಸರ್ಕಾರ, ಅವ್ರ ಮಿತ್ರರು. ಯಾಕಂದ್ರೆ ಅವರು ವಿದೇಶದಾಗಿದ್ದಾರೆ.
FIR ಆಗಿದ್ದು ಕರ್ನಾಟಕ.
FIR ಕರ್ನಾಟಕದ FIR ಆಗಿದೆ. ಕರ್ನಾಟಕದ SIT ಅವರು ಅದ್ರ ಬಗ್ಗೆ SIT ಅವರು ನೋಡಿ, SIT ಅವರು ಈಗಾಗಲೇ ಅದಕ್ಕ ನಮ್ಮ ಸರ್ಕಾರದಿಂದ CBI refer ಮಾಡಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಕೇಂದ್ರ ಮಂತ್ರಿಗೆ, ಗೃಹ ಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ನಾವು SIT ಅವರು ಕೆಲಸ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ವಿದೇಶದೊಳಗೆ ಇರೋದ್ರಿಂದ ಇದಕ್ಕೆಲ್ಲ ಕೇಂದ್ರ ಸರ್ಕಾರದ ಸಹಕಾರ ಬಹಳ ಮುಖ್ಯ ನಮಗ. ಕೇಂದ್ರ ಸರ್ಕಾರದವರು ಅದಕ್ಕೆ ಸಹಕಾರವನ್ನ ಇಲ್ಲ, ನನಗೇನ್ ಅನ್ಸುತ್ತೆ, ಇಷ್ಟು ಜಿಲ್ಲಾ ಇದನ್ನೆಲ್ಲ ನೋಡಿದ್ರೆ ಅವ್ರು ಹಿಡ್ಕೊಂಬರೋದ್ ನೋಡಿದ್ರೆ ಸಹಕಾರ ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಮಿತ್ರ ಪಕ್ಷ ಇರೋದ್ರಿಂದ ಅವ್ರು ಕೊಡಕತ್ತಿಲ್ಲ. ಅವ್ರು ಸೇಫ್ ಮಾಡಂತ ಕೆಲಸ ಕೇಂದ್ರ ಸರ್ಕಾರದವ್ರು ಮಾಡ್ತಾರೆ. ಆದ್ರೂ ಕೇಂದ್ರ ಸರ್ಕಾರದವರು ಸಾಧ್ಯ ಇದ್ದಷ್ಟು ಕರ್ನಾಟಕ ರಾಜ್ಯದ ಮೇಲೆ ಹಾಕ್ತಾರೆ. ಯಾಕಂದ್ರೆ ನಮ್ಮ ರಾಜ್ಯದಾಗ ಇದ್ರೆ ಎಲ್ಲಿದ್ರು ಹಿಡ್ಕೊಂಬಂದ್ ಕುಂದಿರ್ಸ್ತಿದ್ವಿ, ಯಾವ್ದು ಬಿಡ್ತಿದ್ದಿಲ್ಲ. ರೇವಣ್ಣ ನಮ್ಮ ದೇಶದಾಗಿದ್ರು. ಸರ್, ಈಗ ಬರ ಪರಿಹಾರದ ವಿಚಾರ ಈಗಾಗಲೇ ಇಲ್ಲ ಹಾಕಿದ್ದೀವಿ. ಹಂತ ಹಂತವಾಗಿ ಎಲ್ಲರಿಗೂ ರೈತರಿಗೆ ಎಲ್ಲೆಲ್ಲಿ ಲಿಸ್ಟ್ ಇದೆ, ನಮ್ಮಲ್ಲಿ ಏನ್ ಲಿಸ್ಟ್ ಇದೆ, ಎಲ್ಲಿ ಬೆಳೆ ಹಾನಿ ಆಗಿದ್ದು ಅವತ್ತ ಪರಿಹಾರದಕ್ಕೆ ಅಧಿಕಾರಿಗಳು ಲಿಸ್ಟ್ ಏನ್ ಮಾಡಿದ್ರೆ ಅದ್ರ ಪ್ರಕಾರ ಪ್ರತಿಯೊಂದನ್ನು ಮುಟ್ಟಿಸುವಂತ ಕೆಲಸ ಮಾಡ್ತಾರೆ.
ಹಾರ್ಟಿಕಲ್ಚರ್ ಕ್ರಾಪ್ಗೆ ಬರ ಪರಿಹಾರ,
ಹಾರ್ಟಿಕಲ್ಚರ್ ಕ್ರಾಪು ಮತ್ತು ಇದ್ರ ಕ್ರಾಪ್ ಎಲ್ಲಿ ನಾಶ ಆಗಿದೆ, ನೀರಿರ್ಲಾರ್ದ ಎಲ್ಲೆಲ್ಲ ತೊಂದರೆ, ಅದು ನಾರ್ಮ್ಸ್ ಏನಿದೆ
ಬಹುವಾರ್ಷಿಕ ಬೆಳೆ ಕೊಡ್ತಾ ಇದ್ದಾರೆ.
ಇಲ್ಲ ನಾರ್ಮ್ಸ್, ಆ ನಾರ್ಮ್ಸ್ ಅನ್ನ ಬಿಟ್ಟು ಆ ನಾರ್ಮ್ಸ್ ನೊಳಗೆ ಏನೇನಿದೆ ಆ ಲಿಸ್ಟ್ ಪ್ರಕಾರ ಕೊಡ್ತಾ ಇದ್ದೀವಿ.
ಆಮೇಲೆ ಈಗ ಸರ್,
ರೈತರಿಗೆ ಬರ್ತಾ ಇಲ್ಲ ಸರ್.
ಸರ್, ಈ ತರ ಡ್ಯೂ ಟು
ಅಂದ್ರೆ ಫೋಟೋಗಳು ಮತ್ತೆ ಚೇಂಜ್ ಆಗಿರುವಂತದ್ದು, ಹಳೆ ಸರ್ವೆ ನಂಬರ್ಗಳನ್ನ
ಇಲ್ಲ ಇಲ್ಲ ಇಲ್ಲ.
ಸರ್, ಅಂತವೇನೇನು ಚೇಂಜಸ್ ಆಗ್ಯಾವೋ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ
ಹಾಕಿರುವಂತದ್ದು.
ಬೆಳೆಯನ್ನ ಸರ್, ಬೆಳೆ ಕಟಾವಾಗಿದೆ ಅಂತ, ಬೆಳೆ ಹಾಳಾಗಿದೆ ಅಂತ ಕಟಾವು ಮಾಡಿದ್ರು.
ಮಾತಾಡ್ತೀವಿ, ಮಾತಾಡಿ ಸರಿ ಮಾಡ್ತೀವಿ.
ಆ ರೈತರಿಗೆ ಬೆಳೆ ಪರಿಹಾರ ಬಂದಿಲ್ಲ.
ಸರ್, ಈ ತರ ಮಾವು ಬಂದೇ ಇಲ್ಲ ಸರ್, ಮಳೆ ಕಡಿಮೆ ಆಗೈತೆ.
ಸರ್ಕಾರದಿಂದ ಬಂದಿದೆ ಅಂತ ಹೇಳ್ತಾರೆ ಸರ್ ಹೇಳ್ತಾರೆ.
ಹಾ, ಆಯ್ತು, ನೋಡಿ ಹೋಗೋಣ.
ಎರಡು ತಿಂಗಳದ್ದು ಸರಿ, ಈಗಾಗಲೇ ಮಾಹಿತಿ ತಗೊಂಡಿನಿ. ಈ ತಿಂಗಳಾದ್ರೆ 3 ತಿಂಗಳಾಗತ್ತೆ. 2 ತಿಂಗಳದ್ದು ಪೇಮೆಂಟ್ ಆಗಿಲ್ಲ. ಯಾಕಾಗಿಲ್ಲ ಅಂತಂದ್ರೆ, ಏನಾಗಿಲ್ಲ ಅಂದ್ರೆ ನೀತಿ ಸಂಹಿತೆ ಇರೋದ್ರಿಂದ ಟೆಂಡರ್ ಕರಿಬೇಕಾಗಿತ್ತು. ನಾವು ಟೆಂಡ್ರು ಅದನ್ನ ಪರ್ಮಿಷನ್ಗೆ ಇದಕ್ಕೆ ಕಳಿಸಿದ್ವಿ, ಏನೋ ಚುನಾವಣೆ ಆಯೋಗಕ್ಕೆ ಕಳಿಸಿದ್ವಿ. ಅವ್ರು ನಮಗೆ ಪರ್ಮಿಷನ್ ಕೊಡ್ಲಿಲ್ಲ. 3 ಕಳಿಸಿದ್ವಿ, ಒಂದು ಫುಡ್ಗೆ ಮತ್ತು ಇದಕ್ಕ ಕಳಿಸಿದ್ನಾಗ ಇಲ್ಲ ಇದು ಆಗಂಗಿಲ್ಲ ಅಂತ ಫುಡ್ಗೆ ಬರೀ 20 ಜಿಲ್ಲೆದು ಮಾತ್ರ ಕೊಟ್ಟರು, ಇನ್ನು 10 ಜಿಲ್ಲೆದು ಇನ್ನೂ ಕೊಟ್ಟಿಲ್ಲ. ಮತ್ತೆ ಇದ್ರದ್ದು ನಮಗ್ ಪರ್ಮಿಷನ್ ಕೊಡ್ಲಾರ್ದಕ್ಕೆ ನಿಂತೈತೆ. ಈಗ ಮುಗಿದ್ದು 4ನೇ ತಾರೀಕಾದ್ರೆ ಶಾರ್ಟ್ ಟೆಂಡರ್ ಕರೆದು ಪೇಮೆಂಟ್ ಮಾಡೋಂಥ ಕೆಲಸ
ಸರ್, ರೈತರಿಗೆ ಹಾಲು ಪ್ರೋತ್ಸಾಹ ದರ ಕೊಟ್ಟಿಲ್ಲ. ಅಲ್ಲಿ ಪ್ರೋತ್ಸಾಹ ದರ ಕೊಡ್ತಾ 2 ರೂಪಾಯಿ ಕೊಡ್ತಾ ಇದ್ರು ಸರ್. ಇಲ್ಲಿವರೆಗೆ 9 ತಿಂಗಳು ಸರ್.
ಕೊಡ್ತೀವಿ
9 ಅಂದ್ರೆ 9 ತಿಂಗಳು ಸರ್ಕಾರ
Technical problem.
Sir.
ಬಂದ್ರೆ ಕೊಟ್ಟಿಲ್ಲ.
ಈಗ ಸಣ್ಣ ಪುಟ್ಟ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಅದು ಸರಿ ಮಾಡ್ತೀವಿ.
100 ಕೋಟಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.